ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾನೇ ಆರೋಗ್ಯಕರವಾದ ಸೊಪ್ಪಿನಲ್ಲಿ ಬಸ್ಸಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇವತ್ತು ನಾನು ನಿಮಗೆ ಈ ಹೊನಗನೆ ಸೊಪ್ಪಿನಲ್ಲಿ ಬಸ್ಸಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಸೊಪ್ಪಿನಲ್ಲಿ ನಮಗೆ ಬೇಕಾದಷ್ಟು ಹೆಲ್ತ್ ಬೆನಿಫಿಟ್ಸ್ ಇರ್ತವೆ. ಮೇಯ್ನ್ ಆಗಿ ನಮಗೆ ಬಾಡಿ ಹೀಟ್ ನ ಕಡಿಮೆ ಮಾಡುತ್ತೆ, ಹಾಗೇನೆ ಜಾಂಡೀಸ್ಗೂ ಒಳ್ಳೆಯದು, ಮತ್ತೆ I issues ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಅದು ಕೂಡ ಬೇಗನೆ ಕ್ಯೂರ್ ಆಗತ್ತೆ. ಸೊ ಇನ್ನೂ ಜ ಸಾಕಷ್ಟು ಇರ್ತವೆ. ಸೊ ನಾನಿಲ್ಲಿ ಫೋಟೋನ ಹಾಕಿರ್ತೀನಿ, ನೀವು ನೋಡ್ಕೊಳ್ಬೋದು. ಸೊ ಈಗ ನಾವು ಈ ಹೊನಗನೆ ಸೊಪ್ಪಿನಲ್ಲಿ ಬಸ್ಸಾರನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಸೊಪ್ಪು ನಮ್ಗೆ ಸಿಗೋದು ಸ್ವಲ್ಪ ಕಷ್ಟನೇ, ರೇರ್ ಸಿಗೋದು. ಸಿಕ್ಕಿದಾಗ ಖಂಡಿತ ಮನೆಗೆ ತಗೊಬಂದು ಮಾಡ್ಕೊಂತೀನಿ. ನಾನಿಲ್ಲಿ ನೋಡಿ ಒಂದು ಕವರ್ ಫುಲ್ ನಾನು ಹೊನಗನೆ ಸೊಪ್ಪನ್ನ ತಗೊಂಡು ನೀಟಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ನಿಧಾನವಾಗಿ ಒಂದೊಂದೇ ಎಲೆನ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು, ಸ್ವಲ್ಪ ಟೈಮ್ ತಗೊಳತ್ತೆ. ಈ ತರ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ ನಂತರ ಒಂದ್ ಎರಡು ಮೂರ್ ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ಈ ರೀತಿ ಒಂದು ದೊಡ್ಡ ಪಾತ್ರೆ ಅಥವಾ ಒಂದು ಕುಕ್ಕರ್ನ ತಗೊಂಡದಕ್ಕೆ ತೊಗರಿ ಬೇಳೆನ ಒಂದು ಕಪ್ನಷ್ಟು ಚೆನ್ನಾಗಿ ತೊಳೆದು ಹಾಕೊಳ್ಳಿ. ತೊಗರಿ ಬೇಳೆ ಅಥವಾ ಈ ಅವರೆ ಬೇಳೆ ಯಾವ್ದಾದ್ರು ಯೂಸ್ ಮಾಡ್ಕೊಳ್ಬೋದು. ನಂತರ ಇದಕ್ಕೆ ಒಂದೆರಡು ಚಿಕ್ಕ ಸೈಜಿಂದ ಟೊಮೊಟೊ, ಹಾಗೆ ರುಚಿಗೆ ತಗ್ಗಷ್ಟು ಉಪ್ಪು, ಬೇಯೋಷ್ಟು ನೀರ್ನ ಹಾಕೊಂಡು ನಾವ್ ಇದನ್ನ ಬೇಯಿಸ್ಕೊಳ್ಬೇಕಾಗತ್ತೆ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀರಾ ಹಾಗೆ ಓಪನ್ ಪಾತ್ರೆಯಲ್ಲೇನೆ ಇದನ್ನ ಬೇಯಿಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಾವು ಕುಕ್ಕರ್ಗೆ ಹಾಕ್ಬಿಟ್ರೆ ತುಂಬಾ ನುಣ್ಣದಾಗಿ ಬೆಂದೋಗ್ಬಿಡತ್ತೆ. ಸೊ ಪಲ್ಯ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಈ ರೀತಿ ಓಪನ್ ಪಾತ್ರೆಯಲ್ಲೇನೆ ಬೇಯಿಸ್ಕೊಳ್ಳಿ. ಕೇವಲ ಒಂದು ಹದಿನೈದು ನಿಮಿಷದಲ್ಲೇನೆ ಬೆಂದೋಗ್ಬಿಡತ್ತೆ, ಜಾಸ್ತಿ ಟೈಮ್ ಏನ್ ತಗೊಳ್ಳೋದಿಲ್ಲ. ಈ ರೀತಿ ನೋಡಿ ಬೆಂದ ನಂತರ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ, ಜಾಸ್ತಿ ಬೇಯಬಾರ್ದು. ಈ ರೀತಿ ಒಂದು ಎಂಟಿ ಒಂದು ಎಂಬತ್ತು ಪರ್ಸೆಂಟ್ ಬೆಂದ ನಂತರ ಇದನ್ನ ತೆಕ್ಕೊಂಬಿಡಿ. ಸೊ ಸ್ವಲ್ಪ ಬೇಳೆ ಹಾಗೇನೆ ಈ ಟೊಮೊಟೊನ ತೆಗೆದು ಬೌಲ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಈ ರೀತಿ ಒಂದು ಸೌಟಾಗುವಷ್ಟು ಬೇಯಿಸ್ಕೊಂಡಿರೋ ಬೇಳೆ, ಅದ್ರ ಜೊತೆಗೆ ನಾವು ಬೇಯಿಸ್ಕೊಂಡಿರೋ ಈ ಟೊಮೊಟೊ ಎರಡೂ ಸಹ ನಾವು ಮಸಾಲೆ ರುಬ್ಬೋದಕ್ಕೆ ಯೂಸ್ ಮಾಡ್ಕೊಳ್ತೀರಿ. ಈ ಬೇಳೆ ಅಂತೂ ಮಿಸ್ ಮಾಡ್ತೀರಾ ಹಾಕೊಳ್ಬೇಕು, ಆಗ್ಲೇ ನಮ್ಗೆ ಸಾರು ಅನ್ನೋದು ತಿಕ್ಕಾಗಿ ಬರುತ್ತೆ, ರುಚಿಯಾಗಿರುತ್ತೆ. ಸೊ ಈಗ ಮತ್ತೆ ಇದೇ ಬೇಳೆಗೆ ನಾವು ಫಸ್ಟ್ ತೊಳೆದಿಟ್ಕೊಂಡಿರೋ ಈ ಸೊಪ್ಪನ್ನ ಹಾಕೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಬೇಕು ಅಂತಂದ್ರೆ ಬೇರೆ ಸೊಪ್ಪು ಕೂಡ ಯೂಸ್ ಮಾಡ್ಕೊಳ್ಬೋದು, ಅಥವಾ ಈ ಸೊಪ್ಪಿನ ಬದಲಾಗಿ ನೀವು ಬೇರೆ ಸೊಪ್ಪು ಹಾಕಿ ಕೂಡ ಈ ತರ ನೀವು ಬಸ್ಸಾರನ್ನ ಮಾಡ್ಬೋದು. ಸೊಪ್ಪು ಹಾಕೊಂಡಿದ ನಂತರ ಸ್ವಲ್ಪ ನೀರು ಕೂಡ ಸೇರಿಸ್ಕೊಳ್ಳಿ. ನೀರ್ ಸ್ವಲ್ಪ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆನಂತರ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಸ್ವಲ್ಪ ಕಲ್ ಸ್ವಲ್ಪ ಮೀಡಿಯಂ ಫ್ಲೇಮ್ನಲ್ಲಿ ಹತ್ತು ನಿಮಿಷ ಬೇಯಿಸಿ ಇಷ್ಟರಲ್ಲಿ ನಾವು ಮಸಾಲೆ ರುಬ್ಕೊಳ್ಳೋಣ. ಈ ರೀತಿ ಒಂದು ಮಿಕ್ಸರ್ ಜಾರ್ನಲ್ಲಿ ಅರ್ಧ ಕಪ್ನಷ್ಟು ಹಸಿ ಕೊಬ್ಬರಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡು ತರಿತರಿಯಾಗಿ ರುಬ್ಕೊಂಬಿಡಿ. ಹೀಗಿದ್ರಲ್ಲಿ ಒಂದು ಅರ್ಧ ಭಾಗದಷ್ಟು ಈ ಕೊಬ್ಬರಿ ತುರಿನ ಇಟ್ಕೊಂಡು ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಇದನ್ನ ನಾವು ಪಲ್ಯಕ್ಕೆ ಹಾಕೊಳ್ತೀವಿ. ಸೊ ಉಳ್ದಿರೋ ಈ ಕಾಯಿ ತುರಿಗೆನೆ ಮತ್ತೆ ಈಗ ಒಂದು ಮೀಡಿಯಂ ಸೈಜಿಂದು ಈರುಳ್ಳಿ, ಹಾಗೇನೆ ಒಂದು ಮೀಡಿಯಂ ಸೈಜಿಂದು ಬೆಳ್ಳುಳ್ಳಿ, ಹಾಗೇನೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸು, ಮತ್ತೆ ಇದಕ್ಕೇನೆ ಒಂದ್ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕೊಳ್ಳಿ. ಈ ಬಸ್ಸಾರಿಗೆ ಹುಣಸೆ ಹಣ್ಣು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಮಿಸ್ ಮಾಡ್ತೀರಾ ಹಾಕೊಳ್ಬೇಕು. ಹಾಗೇನೆ ಸಾಂಬಾರ್ ಪುಡಿನ ಹಾಕೊಳ್ಳಿ, ಮನೇಲಿ ಮಾಡಿರುವಂತಹ ಸಾಂಬಾರ್ ಪುಡಿ ಹಾಕೊಳ್ಬೇಕು. ಸೊ ಸಾಂಬಾರ್ ಪುಡಿ ನಾನು ಆಲ್ರೆಡಿ ಮಾಡಿದ್ದೀನಿ, ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ ನೋಡಿ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ನಾವು ಫಸ್ಟ್ ಬೇಯಿಸಿ ಹಾಗೇನೆ ತೆಗೆದಿಟ್ಕೊಂಡಿರೋ ಈ ಬೇಳೆ ಹಾಗೆ ಟೊಮೊಟೊ ಹಾಕೊಬೇಕು. ಹಾಕೊಂಡು ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ನೀರ್ ಬೇಕಾಗಿದ್ರೆ ಹಾಕೊಂಡು ನೈಸಾಗಿ ರುಬ್ಬಿ ಮಸಾಲೆನ ಪಕ್ಕೆ ಎತ್ತಿಟ್ಕೊಳ್ಳಿ. ಇಷ್ಟರಲ್ಲಿ ನೋಡಿ ನಮ್ಗೆ ಒಂದು ಹತ್ತು ನಿಮಿಷ ಆಗಿದೆ. ಸೊಪ್ಪು ಕೂಡ ನೀಟಾಗಿ ಬೆಂದೋಗಿರತ್ತೆ, ಈ ಬೇಳೆ ಕೂಡ ಕಂಪ್ಲೀಟ್ ಆಗಿ ಬೆಂದಿರತ್ತೆ. ಈ ತರ ಬೆಂದ ನಂತರ ಹೀಗೆ ಮತ್ತೆ ಇದನ್ನ ಇದ್ರಲ್ಲಿರೋ ನೀರ್ನ ನಾವು ಸಪರೇಟ್ ಮಾಡ್ಕೊಳ್ಬೇಕು. ಆ ನೀರ್ನ ನಾವು ಸಾರಿಗೆ ಹಾಕೊಳ್ತೀವಿ, ಆ ಸೊಪ್ಪನ್ನ ನಾವು ಪಲ್ಯ ಮಾಡ್ಕೊಳ್ತೀವಿ. ಈಗ ಈ ನೀರಿಗೆ ನಾವು ರುಬ್ಬಿಟ್ಕೊಂಡಿರೋ ಈ ಮಸಾಲೆನ ಹಾಕೊಳ್ಬೇಕು. ಮಸಾಲೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಸಾರು ಅನ್ನೋದು ಸ್ವಲ್ಪ ಗಟ್ಟಿಯಾಗಿದ್ರೆ ನೀವು ಇನ್ನೂ ಸ್ವಲ್ಪ ನೀರ್ನ ಸೇರಿಸ್ಕೊಳ್ಬೋದು. ನನ್ಗಿಲ್ಲಿ ಕರೆಕ್ಟ್ ಆಗಿತ್ತು, ಹಾಗಾಗಿ ನಾನಿಲ್ಲಿ ನೀರೇನು ಹಾಕೊಂಡಿಲ್ಲ. ಈಗ ಇದೇ ತರ ಇದನ್ನ ಎತ್ಕೊಂಡ್ಬಿಟ್ಟು ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದ್ಸತಿ ಕುದಿಯಕ್ಕೆ ಸ್ಟಾರ್ಟ್ ಆಗಿದ ನಂತರ ಒಂದ್ಸತಿ ರುಚಿ ನೋಡ್ಕೊಳ್ಳಿ, ಉಪ್ಪೇನಾದ್ರೂ ಕಡಿಮೆ ಅಂತ ಅನ್ಸಿದ್ರೆ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಸಾರನ್ನ ಇದೇ ರೀತಿ ಒಂದು ಐದಾರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಆನಂತರ ಇದಕ್ಕೆ ನಾವು ಒಗ್ಗರಣೆ ಹಾಕೊಳ್ಳೋಣ. ಈ ರೀತಿ ಒಂದು ಕಡಾಯಿನಲ್ಲಿ ಒಂದ್ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಹಾಕೊಂಡು ಸಿಡಿದಾದ್ಮೇಲೆ ಇದಕ್ಕೆ ಒಂದೆರಡು ಮೂರು ಒಣಗಿದ ಮೆಣಸಿನಕಾಯಿ, ಹಾಗೆ ಒಂದು ಅರ್ಧ ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಾಗೆ ಮೆಣಸಿನಕಾಯಿ ಅನ್ನೋದು ಆಪ್ಷನ್, ಸೊ ನಿಮ್ಗೆ ಇಷ್ಟ ಇದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಬರೀ ಸಾಸಿವೆ ಹಾಗೇನೆ ಕರಿಬೇವಿನ ಸೊಪ್ಪು ಒಗ್ಗರಣೆ ಆದ್ರೂ ಕೊಟ್ಕೋಬಹುದು. ಸೊ ಈ ರೀತಿ ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ಇನ್ನೊಂದ್ ಕಡೆ ಚೆನ್ನಾಗಿ ಕುದೀತಾ ಇರೋ ಈ ಸಾರನ್ನ ಎತ್ತಿ ಈ ಒಗ್ಗರಣೆಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಅಷ್ಟೇ, ನಮ್ಗೆ ಬಸ್ಸಾರು ರೆಡಿಯಾಗಿದೆ. ತುಂಬಾನೇ ಚೆನ್ನಾಗಿರತ್ತೆ ಮುದ್ದೆಗೆ, ಅನ್ನಕ್ಕೆ, ಹಾಗೇನೆ ಇಡ್ಲಿಗೂನು ಈ ಬಸ್ಸಾರು ತುಂಬಾ ಚೆನ್ನಾಗಿರತ್ತೆ. ಈಗ ಇಷ್ಟರಲ್ಲಿ ನಮ್ಗೆ ಸೊಪ್ಪು ಕೂಡ ನೀಟಾಗಿ ತಣ್ಣಗಾಗಿರತ್ತೆ. ಈಗ ಈ ಸೊಪ್ಪನ್ನ ನಾವು ಈ ರೀತಿ ನೀರೆಲ್ಲಾನು ಹಿಂಡಾಕ್ಬಿಡ್ಬೇಕು. ಇದೇ ರೀತಿ ನಾವು ಒಗ್ಗರಣೆ ಹಾಕೊಂಡ್ರೆ ನಮ್ಗೆ ಸೊ ಪಲ್ಯ ಅನ್ನೋದು ತಿನ್ಲಿಕ್ಕೆ ಚೆನ್ನಾಗಿರೋದಿಲ್ಲ. ಈ ರೀತಿ ನೀರೆಲ್ಲಾನು ಹಿಂಡಾಕ್ಬಿಟ್ಟು ಆನಂತರ ನಾವು ಪಲ್ಯ ಮಾಡ್ಕೊಂಡ್ರೆ ರುಚಿಯಾಗಿರತ್ತೆ. ಈ ಸೊಪ್ಪು ಹಿಂಡಿರೋ ನೀರ್ನ ನೀವು ಬೇಕು ಅಂತಂದ್ರೆ ಸಾರಿಗೆ ಹಾಕೊಳ್ಬಹುದು. ನೋಡಿ ನಮ್ಗೆ ಪಲ್ಯ ಅನ್ನೋದು ಎಷ್ಟು ಬಿಡಿಬಿಡಿಯಾಗಿದೆ. ಸೊ ಈಗ ಇದಕ್ಕೆ ನಾವು ಒಗ್ಗರಣೆ ಹಾಕೊಳ್ಳೋಣ. ಈ ರೀತಿ ಒಂದು ಕಡಾಯಿನಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಹಾಕೊಂಡು ಸಿಡಿದಾದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ, ಹಾಗೇನೆ ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಗಿದ ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿ, ಹಾಗೇನೆ ಒಂದು ದೊಡ್ಡ ಸೈಜಿಂದು ಈರುಳ್ಳಿ ಕೂಡ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಕ್ರಷ್ ಮಾಡಿ ಹಾಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು.
ಈ ತರ ಈರುಳ್ಳಿ ಸ್ವಲ್ಪ ಫ್ರೈ ಆದ್ರೆ ಸಾಕು, ಜಾಸ್ತಿ ಏನ್ ಫ್ರೈ ಆಗೋದೇನ್ ಬೇಡ. ಅನಂತರ ಇದಕ್ಕೆ ಈ ಪಲ್ಯನ, ಈ ಸೊಪ್ಪನ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದೆರಡು ನಿಮಿಷ ಆದ್ಮೇಲೆ ಇದಕ್ಕೆ ನಾವು ಫಸ್ಟೇನೆ ಕಾಯಿ ತುರಿನ ತೆಗೆದು ಇಟ್ಕೊಂಡಿದ್ವಲ್ಲ, ಅದು ಕೂಡ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಅಷ್ಟೇ, ನಮ್ಗೆ ಈ ಪಲ್ಯ ಕೂಡ ರೆಡಿಯಾಗಿದೆ. ಈ ತರ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ಮುದ್ದೆ ಹಾಗೇನೆ ಅನ್ನ ಮಾಡ್ಕೊಂಡು ತಿನ್ನಿ, ತುಂಬಾನೇ ಚೆನ್ನಾಗಿರತ್ತೆ. ಅಷ್ಟೇ, ನಮ್ಗೆ ಬಸ್ಸಾರು ರೆಡಿಯಾಗಿದೆ. ಇವತ್ತಿನ ವಿಡಿಯೋ ಇಷ್ಟಾದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.